ವೀಕ್ಷಕರೇ, ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ವರ್ತೂರ್ ಸಂತೋಷ್ಗೆ ಪೇಟ ಹಾಕಿ ಶಾಲು ಹೊದಿಸಿ ಸನ್ಮಾನ ಮಾಡಿದ ಬೆಂಕಿ ತನಿಷಾ. ಬಿಗ್ ಬಾಸ್ ಕನ್ನಡದ ಸೀಸನ್ ಹತ್ತರಲ್ಲಿ ಸ್ಪರ್ಧಿಯಾಗಿದ್ದ ತನಿಷಾ ಕೊನೆಗೂ ತಮ್ಮ ಬಹುದಿನಗಳ ಆಸೆಯನ್ನು ಈಡೇರಿಸಿಕೊಂಡಿದ್ದಾರೆ. ಅಂದರೆ ಕುಪ್ಪಂಡ ಸಿಲ್ವರ್ ಜ್ಯುವೆಲರಿ ಮಳಿಗೆ ಆರಂಭಿಸಿದ್ದಾರೆ. ಈ ವಿಶೇಷ ಕ್ಷಣಕ್ಕೆ ಬಿಗ್ ಬಾಸ್ನ ಎಲ್ಲರೂ ಆಗಮಿಸಿ ತನಿಷಾಗೆ ಶುಭ ಕೋರಿದ್ದಾರೆ. ಹಾಗೆ ಬಂದ ಎಲ್ಲರಿಗೂ ವಿಶೇಷವಾಗಿಯೇ ಬರಮಾಡಿಕೊಂಡಿದ್ದಾರೆ ತನಿಷಾ. ಬೆಂಗಳೂರಿನ ವಿಜಯನಗರದಲ್ಲಿ ನೂತನ ಕುಪ್ಪಂಡ ಸಿಲ್ವರ್ ಜ್ಯುವೆಲರಿ ಮಳಿಗೆಯನ್ನು ಆರಂಭಿಸಿದ್ದಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತರ ಸ್ಪರ್ಧಿ ನಟಿ tanisha kuppanda. ಈ ವಿಶೇಷ ಕಾರ್ಯಕ್ರಮಕ್ಕೆ ಬಿಗ್ ಬಾಸ್ನ ಬಹುತೇಕ ಎಲ್ಲಾ ಸ್ನೇಹಿತರು ಆಗಮಿಸಿ ತನಿಷಾಗೆ ಶುಭ ಹಾರೈಸಿದ್ದಾರೆ. ಬಂದ ಎಲ್ಲಾ ಆಪ್ತರಿಗೂ ಸನ್ಮಾನವನ್ನು ಕೂಡ ಮಾಡಿದ್ದಾರೆ. ನಟಿ ನಿರೂಪಕಿ ಅನುಪಮಾ ಕೂಡ ತನಿಷಾ ಕುಪ್ಪಂಡರವರ ಜ್ಯುವೆಲರಿ ಶಾಪ್ಗೆ ಆಗಮಿಸಿದ್ದರು. ಇನ್ನು ವರ್ತೂರ್ ಸಂತೋಷ್ ಆಗಮಿಸುತ್ತಿದ್ದಂತೆಯೇ ಮೈಸೂರು ಪೇಟ ಶಾಲು ಹೊದಿಸಿ ಉಡುಗೊರೆ ಕೂಡ ತನಿಷಾರವರು ವರ್ತೂರ್ ಸಂತೋಷ್ ಅವರಿಗೆ ಕೊಟ್ಟು ವಿಶೇಷವಾಗಿ ಬರಮಾಡಿಕೊಂಡರು. ಹಾಗೂ ಬಿಗ್ ಬಾಸ್ ಸೀಸನ್ ಟೆನ್ನರ ಎಲ್ಲಾ ಸ್ಪರ್ಧಿಗಳು ಕೂಡ ಈ ಜ್ಯುವೆಲರಿ ಶಾಪ್ಗೆ ಬಂದು ತನಿಷಾರವರಿಗೆ ಶುಭ ಹಾರೈಸಿದರು. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ನೋಡಲು ತಪ್ಪದೆ ನಮ್ಮ ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.